Hello friends, welcome to SmileTalk Paramedical channel. Friends, K E ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಯಾರೆಲ್ಲ ಅಭ್ಯರ್ಥಿಗಳು ನಮ್ಮ ಪ್ಯಾರಾಮೆಡಿಕಲ್ ಡಿಗ್ರಿ ಕೋರ್ಸ್ಗಳನ್ನು ಮಾಡಬೇಕಂತ ಬಯಸಿದರೆ, ಪ್ಯಾರಾಮೆಡಿಕಲ್ ಡಿಗ್ರಿ ಕೋರ್ಸ್ ಅಂದರೆ ಯಾವುದು? B S C O T, B S C dialysis, B S C M L T, B S C perfusion technology, B S C X-ray technology, B S C radiation therapy, ಈ ರೀತಿ ಕೋರ್ಸ್ಗಳನ್ನು ಮಾಡಬೇಕು ಅಂತ ಬಯಸಿದರೆ, ಅದರ ಜೊತೆಗೆ ಬಿ ಎಸ್ ಸಿ ನರ್ಸಿಂಗ್ ಆಗಿರ್ಬೋದು, ಬಿ ಪಿ ಟಿ ಮತ್ತು ಬಿ ಪಿ ಒ ಕೋರ್ಸ್ಗಳನ್ನು ಮಾಡಬೇಕು ಅಂತಂದರೆ, ನಿಮ್ಗಳಿಗೆ ಪಿ ಯು ಸಿ ಮೇಲೆ ಯಾರೆಲ್ಲ ಅಭ್ಯರ್ಥಿಗಳಿದ್ದೀರಿ, ಪಿ ಯು ಸಿ ಮೇಲೆ ನೀವು ಈ ಒಂದು ಕೋರ್ಸ್ಗಳನ್ನು ಮಾಡಬೇಕು ಅಂತಂದರೆ ನಿಮ್ಮಗಳಿಗೆ ಕೆ ಇ ಮುಖಾಂತರ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಆ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಇದೇ ತಿಂಗಳು ನಿಮಗೆ ಇಪ್ಪತ್ತೈದನೇ ತಾರೀಕು ತನಕ ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂವರೆಗೆ ಅಪ್ಲಿಕೇಶನ್ಸ್ಗಳನ್ನು ಹಾಕಿಲ್ಲ ಅಂಥ ಅಭ್ಯರ್ಥಿಗಳು ಏನಪ್ಪ ಅಂತಂದರೆ ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ. ಸೊ ಅಪ್ಲಿಕೇಶನ್ಸ್ಗಳನ್ನು ಈಗಾಗಲೇ ಲಿಂಕ್ಗಳ ಮುಖಾಂತರ ಕೊಡಲಾಗಿದೆ. ಸೊ ಲಿಂಕಿಗೆ ಹೋಗಿ ನೀವು ಇಪ್ಪತ್ತ ನಾಲ್ಕನೇ ತಾರೀಕು ತನಕನೂ ನೀವು ಒಂದು ಅಪ್ಲಿಕೇಶನ್ಗಳನ್ನು ಸಬ್ಮಿಟ್ ಮಾಡ್ಬೋದು. ಅಪ್ಲಿಕೇಶನ್ಸ್ ಆಲ್ರೆಡಿ ರನ್ನಿಂಗಲ್ಲಿದೆ ಮತ್ತು ಆಲ್ರೆಡಿ ಡೇಟ್ಗಳನ್ನು ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಪಿ ಯು ಸಿ ಮೇಲೆ ಏನಪ್ಪ ಅಂತಂದರೆ ಈ ಒಂದು B S C O T, B S C dialysis, B S C M L T ಮಾಡಬೇಕಂದ್ರೆ ಆದರೆ ಎಕ್ಸಾಮ್ ಇರೋದಿಲ್ಲ, ಆದರೆ ಅಪ್ಲಿಕೇಶನ್ ಕಂಪಲ್ಸರಿ ಹಾಕಬೇಕಾಗತ್ತೆ. ಸೊ ಅಂದ ಮತ್ತೆ ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ಆದರೆ ಮೊದಲು ನೀವು ಹೋಗಿ ಏನು ಮಾಡಬೇಕಂದ್ರೆ ಅಪ್ಲಿಕೇಶನನ್ನು ಹಾಕಿ ಆಮೇಲೆ ವೇಟ್ ಮಾಡಿ. ಯಾಕಂತಂದರೆ ಅಪ್ ಇದು ಎಕ್ಸಾಮ್ ನಿಮಗೆ ಏಪ್ರಿಲ್ ಮಂತಲ್ಲಿ ಇರುತ್ತೆ. ಏಪ್ರಿಲ್ ಮಂತ್ ಅಂದರೆ ಯಾರಿಗೆ? ಬಿ ಎಸ್ ನರ್ಸಿಂಗ್ ಮಾಡೋರು, ಬಿ ಇಂಜಿನಿಯರಿಂಗ್ ಮಾಡೋರಿಗೆ ಮತ್ತು ಅಗ್ರಿಕಲ್ಚರ್ ಸೈನ್ಸ್ಗಳನ್ನು ಮಾಡುವಂಥ ಅಭ್ಯರ್ಥಿಗಳಿಗೆ ಏಪ್ರಿಲ್ ಮಂತಲ್ಲಿ ಎಕ್ಸಾಮ್ ಇರುತ್ತೆ ಸಿ ಇ ಟಿದು. ಬೇಕಾದ್ರೆ ನೀವು ಸಿ ಇ ಟಿ ಎಕ್ಸಾಮ್ನು ಕೂಡ ಅಟೆಂಡ್ ಮಾಡ್ಬೋದು. ಏನಪ್ಪ ಅಂತಂದರೆ ನಿಮ್ಗಳಿಗೆ ಏನಾದರೂ luck by chance B S nursing seat ಸಿಕ್ಕರೂ ಸಿಗ್ಬೋದು. ಆದರೆ ಇಲ್ಲ, ನಾನು ಅಲೈಡ್ ಹೆಲ್ತ್ ಸೈನ್ಸ್ ಮಾತ್ರ ಮಾಡ್ತೀನಿ ಅಂತಂದರೆ ಅಪ್ಲಿಕೇಶನನ್ನು ಮಾತ್ರ ನೀವು ಹಾಕಬೇಕಾಗತ್ತೆ.